ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿಂದ ಈ ವಿಡಿಯೋ ಕಂಟಿನ್ಯೂ ವಿಡಿಯೋ ಆಗಿರುತ್ತದೆ ರೀ. ಯಾಕಂದ್ರೆ ನಿನ್ನೆ ಭಾಳ ಲೆಂತ್ ಆಗುತ್ತೆ ಅಂತಂದು ನಾನು ಸ್ವಲ್ಪ ಕಟ್ ಮಾಡಿ ವಿಡಿಯೋನ ಹಾಕಿದ್ದೆ ರೀ. ಇದೇ ನನ್ನ ಲಾಸ್ಟ್ ವಿಡಿಯೋ ಆಗಿರ್ತಾರೆ. ಯಾಕಂದ್ರೆ ಲಾಸ್ಟ್ ವಿಡಿಯೋ ಎದಕ್ಕಪ್ಪ ಅಂದ್ರೆ ಇದು ನಮ್ಮಮ್ಮನ ಮನೆಯ ಒಂದು ವಿಡಿಯೋನ ನಾನು ಲಾಸ್ಟಾಗಿ ಇದನ್ನು ಹಾಕ್ತಾಯಿದ್ದೀನಿ ರೀ ಫ್ರೆಂಡ್ಸ್. ಇನ್ನು ಮುಂದೆ ನಾನು ಇನ್ನೂ ಚಲೋ ಚಲೋ ವಿಡಿಯೋ ನಂಗೆ ನನ್ನ ಜೀವನದಾಗ ನಾನು ಬರೇ ಅಳ್ಕೊತನೇ ವಿಡಿಯೋ ಹಾಕಿಬಿಟ್ಟಿದ್ದೀನಿ ರೀ ಫ್ರೆಂಡ್ಸ. ಬಟ್ ಇನ್ಮೇಲಾದರೂ ನಾನು ಖುಷಿಯಿಂದ ವಿಡಿಯೋನ ಹಾಕಬೇಕು, ನನ್ನ ಲೈಫ್ನ ನಾನು ಚೇಂಜಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಇವತ್ತು ಒಂದಿನ ನಾನು ಇದು ಲಾಸ್ಟ್ ವಿಡಿಯೋನ ನಮ್ಮಮ್ಮನ ಮನೆಯದು ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ ರೀ ಫ್ರೆಂಡ್ಸ. ಎಲ್ಲರೂ ಎಲ್ಲರೂ ನಾನು ಸಾರಿ ಕೇಳ್ತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇವರು ಬರೀ ಇದೇ ಹಾಕ್ತಾ ಇದ್ದಾರೆ ಅಂತಂದು ಯಾರೂ ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ್. ನಮ್ಮ ನೋವು ನಮ್ಗೆ ಗೊತ್ತಿರುತ್ತೆ ರೀ. ಬಟ್ ಆ ನೋವನ್ನ ನಾನು ಹೇ ಅದನ್ನು ಪದೇ ಪದೇ ನಾ ಅದನ್ನೇ ಹೇಳ್ಕೊತ ಹೋದರೆ ನಿಮಗೂ ಕೂಡ ಬೇಸರ ಆಗುತ್ತೆ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ನಾನು ಮೊದಲೇ ನಾ ಈ ವಿಡಿಯೋನ ಹಾಕ್ತಾ ಇದ್ದೀನಿ ರೀ. ಹಾಕಿ ನಾನು ನಿಮಗೆ ಏನು ಅನ್ನೋದು ತಿಳಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇದೇ ನನ್ನ ಲಾಸ್ಟ್ ವಿಡಿಯೋ ಆಗಿರೋದ್ರಿಂದ ಇವತ್ತೊಂದು ದಿನ ನಮ್ಮ ಅಮ್ಮನ ಮನೆಯ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಟ್ ಇವತ್ತು ನೋಡಿರಿ ಫ್ರೆಂಡ್ಸ, ಇದು ನಿನ್ನೆ ನೆನ್ನೆದು ವಿಡಿಯೋ ರೀ. ಅಂದ್ರೆ ಇನ್ನೂ ಒಂದು ಸ್ವಲ್ಪ ನಾವು ಸಾಮಾನ ಬಿಟ್ಟು ಬಿಟ್ಟು ಬಂದೇವು ರೀ ಫ್ರೆಂಡ್ಸ. ಇದು ಮಾರ್ನಿಂಗ್ ವಿಡಿಯೋ ನೋಡಿರಿ. ನಾನು ರಾತ್ರಿನೇ ಎಂಡ್ ಮಾಡಿಬಿಟ್ಟೆ ರೀ ಅದು. ಮತ್ತು ಸ್ವಲ್ಪ ನಮಗೂ ಸುಸ್ತಾಗ್ಬಿಟ್ಟೈತ್ರಿ ಅದು ಸಾಮಾನು ಎಲ್ಲ ಹೇರ್ಕೊಂಡು ಬಂದು ಎಲ್ಲ ಇಡೋದ್ರಾಗ. ಇದು ನೋಡಿರಿ, ನಮ್ಮ ಅಮ್ಮಾಗ ಆರಾಮಿಲ್ಲದ ಸಂಬಂಧ ಅವರು ನಾವು ನಮ್ಮ ಅಮ್ಮನ ತೊಡೆ ಮೇಲೆ ಮಲ್ಕೊಂಡು ಅಳ್ಬೇಕು ರೀ ಫ್ರೆಂಡ್ಸ. ಅಂಥದ್ದು ಹೋಗಿ ನಮ್ಮ ಅಮ್ಮನ ಪರಿಸ್ಥಿತಿ ನಮ್ಮ ತೊಡೆ ಮೇಲೆ ಮಲ್ಕೊಂಡು ಅಳೋ ಪರಿಸ್ಥಿತಿ ಬಂದುಬಿಡ್ತು. ಒಂಥರ ವಿಚಿತ್ರ ಆಗ್ಬಿಟ್ಟೈತ್ರಿ. ಎಲ್ಲೇ ನಾವು ದವಾಖಾನಿಗೆ ತೋರಿಸಿದ್ರು ಅವ್ರಿಗೆ ಆರಾಮ ಆಗುವಲ್ದು ರೀ. ಸೊ ಈಗ ಅದ್ರ ಸಂಬಂಧ ಅವ್ರಿಗೆ ಒಂದು ಸ್ವಲ್ಪ ನಾಳೆ ನಾಡ್ದು ದವಾಖಾನಿಗೆ ಹೋಗೋದೈತ್ರಿ. ಐದು ದಿನಕ್ಕೊಮ್ಮೆ ಬಾ ಅಂತಂದು ಹೇಳ್ಯಾರ ಅವರು. ಕರ್ಕೊಂಡು ಹೋದ್ರಾತಂತಂದು ಸ್ವಲ್ಪ ಮಲಗಿಸಿ ಇದು ಬ ಊಟ ಮಾಡಿಸಿ ಬ ಸ್ವಲ್ಪ ಗುಳ್ಗೆ ಕೊಟ್ಟು ಬಂದೆ ರೀ ನಾನು. ಅಂದರೆ ಇವತ್ತು ನಾನು ಒಬ್ಳೇ ಬಂದೇನಿ ರೀ. ನಮ್ಮ ಅಪ್ಪ ಮನ್ಯಾಗ ಅದಾರ ರೀ, ನಮ್ಮ ಅಮ್ಮನ ನೋಡ್ಕೊಳಕ್ಕೆ ಅಂತಂದು. ಮತ್ತು ನಾನು ಊರಿಗೆ ಹೋಗೋಣ ಹೋಗೋದು ಐತಲ್ಲ ರೀ, ಅದ್ರ ಸಂಬಂಧ ಮತ್ತು ಇದೆಲ್ಲ ಸಾಮಾನು ಮತ್ತು ಎಲ್ಲ ಖಾಲಿ ಮಾಡಿ ನಾವು ಕೊಟ್ಟು ಬಿಟ್ರೆ ಅವ್ರದ್ದು ಅವ್ರ ತಾಬ ಆಗ್ಬಿಡ್ತೈತೆ ರೀ. ಮತ್ತು ನಾವು ಅವ್ರು ಪದೇ ಪದೇ ಹೇಳೋಕ್ಕಿಂತ ಮುಂಚೆ ನಾವು ಬಿಟ್ಟು ಬಿಟ್ರೆ ನಮ್ಗೆ ಚಲೋ ಅನ್ನಿಸ್ತೈತಿ ಅಂತಂದು ನಾವು ಇದನ್ನು ಟೈಮ್ ಮಾಡಿಕೊಂಡು ನಾನು ಊರಿಗೆ ಹೋಗಿದ್ದೆ ರೀ. ಬಟ್ ಅದನ್ನ ಎರಡು ದಿನಾನೂ ನಾನು ಫ್ರೀಯಾಗಿ ಇದ್ದೆ ಬಿಡ್ರಿ ಫ್ರೆಂಡ್ಸ. ಏನು ಕೆಲಸ ಇಲ್ಲ ಏನಿಲ್ಲ. ಮತ್ತು ಬಂದು ಇವತ್ತು ಒಬ್ಳೆ ನಾನು ಬಂದಿದ್ದೆ ರೀ. ನಾನು ಅಮ್ಮ ನಮ್ಮ ಮನೆಯವರು ಆಮೇಲೆ ಗಾಡಿಯವರು ಅಪ್ಪ ಅಂತೂ ಅಲ್ಲೇ ಬಿಟ್ಟು ಬಂದಿದ್ವಿ ರೀ. ಅಪ್ಪಾಗ ನಮ್ಮ ಸಮೀರ ಇಷ್ಟು ಜನ ನಾವು ಬಂದಿದ್ವಿ ರೀ. ಈಗ ಅಂಗಡಿ ಒಂದು ತೆಗೆದಿತ್ತು ರೀ, ಪ್ಲಾವಿಡ್ ಎಲ್ಲ ತೆಗೆದ್ರಿ ಅವರು. ತೆಗೆದು ಎಲ್ಲ ಮತ್ತು ನೀರಿನ ಗಾಡಿ, ಬೆಂಡು, ಕಟ್ಗೆ, ಆಮೇಲೆ ಕೊಡ, ಕುರ್ಚಿ ಅವೆಲ್ಲ ಹಂಗೆ ಬಿಟ್ಕೊಟ್ಟು ಬಂದಿದ್ವಿ ರೀ. ಈಗ ಅದರ ಸಂಬಂಧ ಎಲ್ಲ ಅವರು ತೊಗೊಂಡು ಬಂದು ಇಡಾಕತ್ತಿದ್ರು ರೀ. ನಾನು ಒಂದು ಕಡೆಯಿಂದನ ಕಸ ಹೊಡ್ಕೊತ ಬರ್ಬೇಕಂತಂದು ಕಸ ಹೊಡ್ಯಾಕಂತಂದು ಹೋದೆ ರೀ. ಇಲ್ಲಿನೂ ಎಲ್ಲ ಖಾಲಿ ಆಗೈತೆ ರೀ ಫ್ರೆಂಡ್ಸ್. ಖಾಲಿ ಆಗಿದ್ದ ಮನೆ ನೋಡಿ ನಮ್ಗೆ ಭಾಳ ಬೇಸ್ರ ಆತು ರೀ. ಆದರೂ ಬೇಸ್ರ ಮಾಡ್ಕೊಳೋಕ್ಕಿಂತ ನಾವು ಇರಲಿ, ನಮ್ಮ ಅಮ್ಮನ ಸಲುವಾಗಿ ನಾವು ಮಾರಿದ್ದು ಏನಾತು ಅಂತ ಎಷ್ಟು ನಾವು ಧೈರ್ಯ ಮಾಡಿಕೊಂಡು ನಾವು ಇದ್ರೂ ನಮ್ಗೆ ಆ ನೋವು ಒಟ್ಟು ಹೋಗ್ವಲ್ದು ರೀ. ಅಷ್ಟು ನಮ್ಗೆ ನೋವು ಆಗ್ಬಿಟ್ಟೈತೆ ರೀ. ನಾನು ಎಷ್ಟು ನಾ ಇದ್ರ ಬಗ್ಗೆ ನಾನು ಹೇಳ್ಕೊಂಡು ಅತ್ರೂ ನಮ್ಗೆ ಸಮಾಧಾನ ಆಗ್ವಲ್ದು ರೀ ಫ್ರೆಂಡ್ಸ. ಅಷ್ಟು ನಮ್ಗೆ ನೋವು ಆಗ್ಬಿಟ್ಟೈತೆ ರೀ ಇದ್ರ ಬಗ್ಗೆ. ಯಾಕಂದ್ರೆ ನಾವು ಬಾಳಿ ಬೆಳಗಿದ ಮನೇನ ಇವತ್ತು ಬಿಟ್ಟು ಹೋಗಂಗೆ ಆಗ್ಬಿಡ್ತು ಅಂತಂದು ಇಷ್ಟು ದಿನ ಹೆಂಗೋ ನಾವು ತಡ್ಕೊಂಡಿದ್ದೀವಿ ರೀ. ಬಟ್ ಇವತ್ತಂತೂ ನಂಗೆ ನಿಜವಾಗ್ಲೂ ಫ್ರೆಂಡ್ಸ ತಡ್ಕೊಳಕ್ಕೆ ಆಗಲಿಲ್ಲ ರೀ. ಅವತ್ತು ಎಲ್ಲ ತಡ್ಕೊಳಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನಂಗೆ ನಾನು ಇಡೀ ಯೂಟ್ಯೂಬ್ದಾಗ ಬರೇ ನಾನು ಅಳೋ ವೀಡಿಯೋನ ಹಾಕಿದ್ಕೆ ನನಗೆ ಒಂಥರ ಬೇಸ್ರ ಆಗ್ಬಿಟ್ಟೈತೆ ರೀ. ಬಟ್ ಇದು ಒಂದು ನಂದು ಲಾಸ್ಟ್ ನಮ್ಮ ಅಮ್ಮನ ಮನೆಯ ಒಂದು ವೀಡಿಯೋ ಅಂತಂದು ನಾನು ಈ ವಿಡಿಯೋನ ಹಾಕಿದ್ದೀನಿ ರೀ. ಇವತ್ತು ಲಾಸ್ಟ್ ಅನ್ನೋ ನನಗೆ ಒಂಥರ ಅದನ್ನು ಮಾತು ನನಗೆ ಅರಗಿಸ್ಕೊಳಕ್ಕೆ ಆಗಲಿಲ್ಲ ರೀ ಫ್ರೆಂಡ್ಸ್. ಅಷ್ಟು ನಾನು ನಮ್ಮ ಅಮ್ಮನ ಕಡೆ ಅತ್ತು ಬಿಟ್ರೆ ಅವರು ಅಳ್ಕೊತ ಕುಂತು ಬಿಡ್ತಾರೆ ಅಂತಂದು ನನಗೆ ಎಷ್ಟು ಸಂಭಾಳ್ಸ್ಕೊಂಡೆ ರೀ, ಸಂಭಾಳ್ಸ್ಕೊಂಡೆ. ಕಡೆಗೂ ಆ ಮನೆ ಹಿಡ್ದವ್ರು ಬಂದು ನನಗೆ ಕರ್ಕೊ ಕರ್ಕೊಂಡು ಹೋಗಾಕಂತಂದು ಬಂದ್ರು ರೀ ಅವರು. ನಾವು ಒಲ್ಲೆ ಅಂತಂದು ಹೇಳಿದ್ರೆ ಎಷ್ಟೋ ಅವ್ರಿಗೂ ಗಂಡು ಮಕ್ಳು ಅಷ್ಟೇ ಅದಾರ ರೀ, ಹೆಣ್ಮಕ್ಳಿಲ್ಲ ಏನಿಲ್ಲ. ಎಷ್ಟೋ ನಮ್ಗೆ ಬ ಮಾತಾಡಿದ್ರು ಅವರು, ಎಷ್ಟು ಪ್ರೀತಿಯಿಂದ ಮಾತಾಡಿದ್ರು ಬಂದು. ಆಮೇಲೆ ನನ್ನ ಫ್ರೆಂಡ್ ಅಮ್ಮ, ಅವ್ರ ತಂಗಿ ಎಲ್ಲ ಬಂದರು. ಬಂದು ಭಾಳ ನಮ್ಗೆ ಒಂಥರ ಧೈರ್ಯ ಹೇಳಿದ್ರು ರೀ. ಆದರೂ ಅವರು ಎಷ್ಟು ಧೈರ್ಯ ಧೈರ್ಯ ಹೇಳಿದ್ರೂ ನಮ್ಮ ನೋವು ನಮ್ಗೆ ಹೋಗಂಗಿಲ್ಲ ರೀ. ಬಂದವರು ಕರ್ಕೊಂಡು ಹೋಗಿ ಮನೆಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ ಅವರು ಭಾಳ ಅತ್ರು ರೀ ನಮ್ಮ ಸಲುವಾಗಿ. ನಮಗೆ ಆಜು ಬಾಜು ಮನೆಯವರು ಇದ್ದು ಇದ್ದು ಒಂದೇ ಗೋಡ್ಯಾಗ ಮನೆ ಇದ್ದೋರು ಒಬ್ಬರು ನಮ್ಗೆ ಹೊಂಟಿರೇನ ಅಂತಂದು ನಮ್ಗೆ ಒಂಚೂರು ಹೋಗಲಿ ನಮ್ಗೆ ಆರಾಮದಿರೇನು ಅಂತಂದು ಮಾತಾಡಿಲ್ಲ ರೀ.
ನಮ್ಮ ಮನೆ ಬಿಟ್ಟು ಮೂರ್ನಾಲ್ಕು ಮನೆ ಇದ್ದ ಮನೆಯವ್ರು ಬಂದು ನಮ್ಗೆ ಎಷ್ಟೋ ಮಾತಾಡಿ ಪ್ರೀತಿ ತೋರ್ಸಿದ್ರೆ ಸಾಕು ರೀ ಫ್ರೆಂಡ್ಸ. ಮನ್ಯಾನವ್ರು ಯಾರು ನಮ್ಮವ್ರು ಆಗಂಗಿಲ್ಲ ರೀ, ಹೊರಗಿನ ಮಂದಿನ ನಮ್ಗೆ ಮನ್ಯಾನವ್ರು ಹಂಗೆ ಆಗ್ಬಿಡ್ತಾರೆ ರೀ ಫ್ರೆಂಡ್ಸ. ನಮ್ಗೆ ಅದು ಒಂದು ಭಾಳ ಬೇಜಾರಾತು ರೀ. ಇನ್ನು ಮುಂದೆ ನಮ್ಗೆ ಇಂಥದ್ದು ಮನೆ ಕಟ್ಸೋಕ್ಕಾಗುತ್ತೋ ಏನೋ ಇಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ. ಇದಂಥ ಜಾಗ, ಎಂಥ ಮನೆ, ನಾವು ಇವತ್ತು ಬಾಳಿ ಬೆಳಕಿದ ಮನೆನ ನಾವು ಇವತ್ತು ಲಾಸ್ಟ್ ಬಿಟ್ಟು ಹೊಂಟೇವ್ರಿ. ನಿಜವಾಗ್ಲೂ ಫ್ರೆಂಡ್ಸ್, ಇದೆಲ್ಲ ನನಗೆ ಅರಗಿಸ್ಕೊಳಕ್ಕೂ ಆಗೋಲ್ದ್ರಿ. ನಾನು ಎಷ್ಟೋ ನನ್ನ ಮನಸ್ಸಿನಾಗ ನೋವು ಇದ್ರೂ ನನಗೆ ಇದನ್ನು ಯಾರ ಮುಂದೂ ಹೇಳ್ಕೊಳಕ್ಕೂ ಆಗಾಕತ್ತಿಲ್ಲ ರೀ ನನಗೆ. ಈ ಕಡೆ ನಮ್ಮ ಅಪ್ಪನೂ ಅಳಾಕತ್ತಾರ ರೀ, ನಮ್ಮಮ್ಮನೂ ಅಳಾಕತ್ತಾರ ರೀ. ಆ ದೇವರು ನಮಗೆ ಇದು ಇದನ್ನೆಲ್ಲನೂ ನಮ್ಗೆ ಅರಗಿಸ್ಕೊಳ್ಳೋಷ್ಟು ನೋವು ಕಮ್ಮಿ ಮಾಡಲಿ ಅಂತಂದು ಕೇಳ್ಕೊತೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇದನ್ನು ನಮ್ಮ ಅಪ್ಪ ಅಮ್ಮ ಅಂತೂ ಭಾಳ ಅಂದ್ರೆ ಭಾಳ ಅವರು ಒಂಥರ ತಲ್ಯಾಗ ತೊಗೊಂಡು ಬಿಟ್ಟಾರ್ರಿ ಈ ಮನೆ ಸಂಬಂಧ. ಎಷ್ಟೇ ನಮ್ಗೆ ಕಷ್ಟ ಬಂದ್ರೂ ಒಂದಿನನೂ ನಾವು ಮನೆ ಮಾರೋ ಸುದ್ದಿನ ಎತ್ತಿದ್ದಿಲ್ಲ ರೀ. ಬರೀ ಹೇಳ್ತಾ ಇದ್ರು ರೀ ನಮ್ಮಮ್ಮ ನಮ್ಮ ಕಷ್ಟದ ಸಂಬಂಧ ಮನೆ ಮಾರ್ತೀನಿ ಮನೆ ಮಾರ್ತೀನಿ ಅಂತ. ನಾವು ಎಷ್ಟು ಧೈರ್ಯ ಹೇಳಿ ಹೋಗ್ಲಿ ಬಿಡುವ, ಸಾಲ ಯಾರಿಗಿರಂಗಿಲ್ಲ, ಕಷ್ಟ ಯಾರಿಗಿರಂಗಿಲ್ಲ, ಮನ್ಷ್ಯರ್ಗೆ ಬರ್ಲಾರ್ದಂಗೆ ಮನಗೆ ಮರಕ್ಕೆ ಬರ್ತೈತೇನು ಈ ಕಷ್ಟ ಸುಖ ಎಲ್ಲ ಅಂತಂದು ನಾವು ಎಷ್ಟೋ ಧೈರ್ಯ ಹೇಳ್ಕೊತ ಬಂದ್ವಿ ರೀ. ಆದ್ರೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ನಮ್ಗೆ ಒಂಥರ ಕೆಟ್ಟದ್ದು ತಂದು ಬಿಡ್ತ್ರು. ಮ್ಯಾಲೆ ಮೇಲೆ ನಮ್ಗೆ ಒಂಥರ ನೋವು ಆಗಕತ್ತು ಬಿಡ್ತು ರೀ. ಇದು ಲಾಸ್ಟ್ ನೋಡಿರಿ ಫ್ರೆಂಡ್ಸ್, ಚಾವಿ ಹಾಕಕ್ಕಂತಂದು ಬಂದೆ ರೀ. ನಂಗೆ ಎಷ್ಟೋ ನಾನು ನೋವನ್ನ ತಡ್ಕೊಂಡೆ ರೀ ಬೆಳಿಗ್ಗೆಯಿಂದ ತಗೊಂಡು, ಆಮೇಲೆ ನನ್ಗೆ ತಡಿಯೋಕನ ಆಗಲಿಲ್ಲ ರೀ. ನಾ ಹೊಚಲಾನ ಸಹ ಮಾಡಿ ಚಾವಿ ಹಾಕಿ ಬರುವಾಗ ನನಗೆ ಭಾಳ ನೋವಾಗ್ಬಿಡ್ತು ರೀ. ನಮ್ಮಪ್ಪ ನಮ್ಮಮ್ಮ ನಾನು ಸಿಕ್ಕಾಪಟ್ಟೆ ಅತ್ವಿ ರೀ. ಅಲ್ಲೇ ಬರುವಾಗಂತೂ ನಮಗೆ ಏನು ಅರಗಿಸ್ಕೊಳಕ್ಕೂ ಆಗವಲ್ದು. ಇವತ್ತಿಗೆ ನನ್ನ ತಾಯಿ ಮನೆ ಋಣ ಮುಗೀತ್ರಿ ಫ್ರೆಂಡ್ಸ. ಇನ್ನು ಮುಂದೆ ನಮ್ಮ ತಾಯಿ ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಯಾವತ್ತೂ ನಾವು ಅಂದ್ಕೊಂಡಿರೋ ಥರ ನಮ್ಮ ಜೀವನ ಇರಂಗಿಲ್ಲ ರೀ ಫ್ರೆಂಡ್ಸ. ನಾವು ಬರುವಾಗ ಚಾವಿ ಹಾಕಿ ನಮ್ಮ ಕಳ್ಳು ಬಳ್ಳಿ ಅಲ್ಲೇ ಅದಾರ ರೀ ಫ್ರೆಂಡ್ಸ. ನಮ್ಮ ಮನೆ ಗೋಡೆ ಹಚ್ಚಿನ ಅದಾರ ರೀ. ಒಬ್ಬರು ನಮ್ಗೆ ಮಾತಾಡಕ್ಕೆ ಬರಲಿಲ್ಲ ರೀ. ಸಾಕು ಫ್ರೆಂಡ್ಸ್, ಇಷ್ಟಕ್ಕೆ ನಮ್ಗೆ ಈ ಕಷ್ಟನೆಲ್ಲ ದೇವರು ದೂರ ಮಾಡಿದ್ರೆ ಸಾಕು. ನಮ್ಗೆ ಈ ಕಷ್ಟ ನೋಡಿ ನೋಡಿ ನಮ್ಗೆ ಒಂಥರ ತಲ್ಯಾಗ ಕುಂತಂಗೆ ಆಗ್ಬಿಟ್ಟೈತ್ರಿ. ಆ ದೇವ್ರು ನಮಗೆ ಎಷ್ಟು ಕಷ್ಟ ಅಂತಂದು ಹಾಕ್ತಾನ ಅಂತಂದರೆ ಅಷ್ಟು ಸಾಮಾನು ತೊಗೊಂಡು ಮನೆಗೆ ಬರೋ ಮಟ್ಟ ಅಂದ್ರೆ ನಾವು ಅಪ್ಪಾಗ ಕಲ್ಲು ಬಿದ್ದು ಕಾಲಿಗೆ ಅವರು ನೋವು ಮಾಡ್ಕೊಂಡು ಅವರು ಮಲ್ಕೊಂಡಾರೆ. ಯಾರ್ದಂದು ನೋಡ್ಬೇಕು ರೀ, ಈ ಕಡೆ ಅಮ್ಮನ ನೋಡ್ಬೇಕು, ಈ ಕಡೆ ಅಪ್ಪನ ನೋಡ್ಬೇಕು. ಅದನ್ನೆಲ್ಲ ಇನ್ನೂ ನಾನು ಏನು ತೋರಿಸಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಗೆ ಇದು ಒಂಥರ ಬೇಸ್ರ ಆಗಿಬಿಟ್ಟೈತ್ರಿ ನಂಗೆ. ಅದು ಮನೆ ಚಾವಿ ಹಾಕಿ ಕೊಟ್ಟು ಬರುವಾಗಂತೂ ನಮ್ಗೆ ಇರ್ಲಾಬಾರದು ದುಃಖ ಆಗ್ಬಿಡ್ತ್ರಿ. ಆ ದೇವರು ಈ ಬಡ್ರಿಗೆ ಒಟ್ಟು ಕಷ್ಟ ಕೊಡಕ್ಕೆ ಹೋಗ್ಬಾರ್ದು ರೀ. ಇಷ್ಟು ಕಷ್ಟ ಅಂತೂ ಯಾರಿಗೂ ಕೊಡಬಾರ್ದು ರೀ. ಇನ್ನು ಮುಂದೆ ನಾನು ನನ್ನ ಮಕ್ಳಿಗೂ ನಾನು ಹಿಂಗೆ ಆಗಬಾರ್ದಪ್ಪ ಅನ್ನೋ ಹಂಗೆ ನನಗೆ ಅಷ್ಟ್ರ ಮಟ್ಟಿಗೆ ನನಗೆ ಒಂಥರ ತಲೆನ ಕೆಡಿಸ್ಕೊಂಡ್ಬಿಟ್ಟೇನಿ ರೀ. ನಾನು ಚಲೋತ್ನಾಗ ದುಡಿದು ನನ್ನ ಮಕ್ಳಿಗೆ ಒಂದು ಹೌದು ಇಲ್ಲ ಅನ್ನೋದು ಚಲೋ ಒಂಥರ ಶಾಲಿನ ಕಲಿಸಿ ನಾನು ನಮ್ಮಮ್ಮ ನಮ್ಮ ಅಪ್ಪಗೆ ಬಂದಿದ್ದ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ನನ್ನ ಮಕ್ಳಿಗೂ ಮುಂದೆ ಬರಬಾರ್ದು ಅನ್ನೋ ನನಗೆ ಒಂದು ಆ ದೇವರಿಂದ ತಿಳ್ಕೊಂಡು ಬಿಟ್ಟೆ ರೀ ಫ್ರೆಂಡ್ಸ. ಇನ್ನು ಮುಂದೆ ಆದರೂ ನಾನು ಚಲೋ ಚಲೋ ವಿಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ ರೀ ಫ್ರೆಂಡ್ಸ. ಎಷ್ಟೋ ನಾನು ಟ್ರೈ ಮಾಡ್ತೀನಿ ರೀ. ನನಗೆ ಆ ಏನಾದರೂ ನಾನು ಮಾಡಾಕಂತಂದು ಹೋಗ್ತೀನಿ ರೀ, ಬಟ್ ನನಗದು ಮಾಡೋಕ್ಕೂ ಮನ್ಸಾಗಂಗಿಲ್ಲ ರೀ. ಒಂದಿನ ನಾವು ನಕ್ಕೊಂತಿದ್ರೆ ಮಾರನೇ ದಿನ ಮತ್ತು ನಾವು ಅಳ್ಕೊತನ ಕುಂದ್ರೋದ್ರಿ, ಆ ಥರ ನಮ್ಮ ಪರಿಸ್ಥಿತಿ ಐತ್ರಿ. ಬಟ್ ಅದನ್ನೆಲ್ಲ ನಾನು ನಿಮ್ಗೆ ಹೇಳಿದ್ರೆ ಗೊತ್ತಾಕೈತ್ರಿ ಫ್ರೆಂಡ್ಸ, ಹೇಳಿದ್ರೆ ಗೊತ್ತಾಗಂಗಿಲ್ಲ ರೀ. ಆದರೂ ನಾನು ಏನು ಸ್ಟಾಕ್ ವಿಡಿಯೋ ಅದಾವು ಅದನ್ನು ನಾನು ಇಲ್ಲಿ ಇಲ್ಲಿ ತನಕನೂ ಹಾಕ್ಕೊತ ಬಂದೆ ರೀ. ಈ ಮನ್ಯಾಗಿನ ಕಷ್ಟ ನೋಡಿ ನೋಡಿ ನನಗೆ ಒಂಥರ ಈ ವಿಡಿಯೋನ ಮಾಡಬಾರ್ದು ಅನ್ನೋಂಗೆ ಆಗ್ಬಿಡ್ ಬಿಟ್ಟೈತ್ರಿ ಫ್ರೆಂಡ್ಸ. ನನಗೆ ಅಷ್ಟು ಅಂದ್ರೆ ಅಷ್ಟು ನನಗೆ ಈ ಬೇಜಾರು ಅನ್ನಿಸ್ಬಿಟ್ಟೈತ್ರಿ ಈ ವಿಡಿಯೋ ಬಗ್ಗೆನೂ. ಏನು ದಿನ ದಿನ ನಂದು ಅಳೋದು ನಾನು ಹಾಕಿಬಿಡೋದಾಗತೈತಿ. ನಾ ಒಂದಿನ ನನ್ನ ಖುಷಿಯಿಂದ ಇರೋ ನನ್ನ ವಿಡಿಯೋನ ನನ್ನೆಲ್ಲ ಫ್ರೆಂಡ್ಸ್ ನೋಡಾಕತ್ತಿಲ್ಲಲ್ಲ ಅನ್ನೋದು ನನಗೆ ಒಂಥರ ಬೇಜಾರಾಗತೈತ್ರಿ ಫ್ರೆಂಡ್ಸ. ಯಾರು ಏನು ತಿಳ್ಕೊಬ್ಯಾಡ್ರಿ, ನಾನು ಇನ್ನು ಮುಂದಾದರೂ ನಾನು ಟ್ರೈ ಮಾಡ್ತೀನಿ ರೀ. ನಮ್ಮ ಜೀವನ ಹಿಂಗೆ ಇರಬಾರ್ದು, ನಾನು ಸುಧಾರಿಸ್ಕೋಬೇಕು ನಮ್ಮ ಜೀವನಾನ. ನಮ್ಮಮ್ಮ ನಮ್ಮ ಅಪ್ಪಾಗ ಒಂದು ನೆಲೆ ಇರೋ ಹಂಗೆ ಒಂದು ಮನೇನಾದರೂ ನಾವು ಮಾಡಿ ಕೊಡ್ಬೇಕು ಅನ್ನೋದು ನನಗೆ ಒಂಥರ ಛಲ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ನನಗೆ ಏನಾದರೂ ನಾನು ಹೋಗ್ಬೇಕಂದ್ರೆ ನಿಮ್ಮೆಲ್ಲ ಸಪೋರ್ಟ್ ಬೇಕು ರೀ ಫ್ರೆಂಡ್ಸ. ಎಲ್ಲರೂ ನಂಗೆ ಸಪೋರ್ಟ್ ಮಾಡಿರಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರಿಂದನ ನಾನು ಮುಂದೆ ಬರೋಕ್ಕಾಗಿ ನಮ್ಮಮ್ಮ ನಮ್ಮ ಅಪ್ಪಗೆ ಒಂದು ನೆಲೆನ ಮಾಡಿಕೊಡ್ಬೇಕು ಅನ್ನೋದು ನನಗೆ ಛಲ ಬಂದೈತ್ರಿ ಫ್ರೆಂಡ್ಸ. ಇನ್ನು ಮುಂದೆ ನಾನು ಒಟ್ಟು ನಾನು ಅಳೋ ವಿಡಿಯೋ ಹಾಕಂಗಿಲ್ಲ ರೀ. ಇದು ಒಂದು ಲಾಸ್ಟ್ ವಿಡಿಯೋ ರೀ ಫ್ರೆಂಡ್ಸ. ನನ್ನ ವಿಡಿಯೋ ಬಂದಿದ್ದು ನನಗೆ ಇನ್ನೂ ನನಗೆ ಎಷ್ಟು ಇದನ್ನು ಹೇಳ್ಕೊಲಾರ್ದಷ್ಟು ದುಃಖನ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಸಾಕ್ರಿ, ಇಷ್ಟಕ್ಕೆ ನಾನು ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋಸನ್ನು ಎಂಡ್ ಮಾಡಿಬಿಡ್ತೀನಿ ರೀ, ಅಳೋ ವೀಡಿಯೋಸನ್ನು. ಇನ್ನು ಮುಂದೆ ನಾನು ಖುಷಿಯಿಂದ ಇರೋ ನನ್ನ ಡೈಲಿ ರೂಟೀನನ್ನು ನಾನು ಹಾಕ್ಕೊತ ಹೋಗ್ತೀನಿ ರೀ ಫ್ರೆಂಡ್ಸ್. ಎಲ್ರಿಗೂ ನಾನು ಇನ್ನೊಮ್ಮೆ ಸಾರಿ ಕೇಳೋಕೆ ಇಷ್ಟಪಡ್ತೀನಿ ರೀ. ಇದು ನೋಡಿರಿ, ನಮ್ಮ ಅಪ್ಪಾಗ ಕಲ್ಲು ಬಿದ್ದು ಅವರು ನಡ್ಯಾಕೆ ಆಗ್ಲಾರ್ದು ವಿಡಿಯೋ ರೀ. ಇಷ್ಟ ಇಷ್ಟ ತೆಗ್ದಿದ್ದಾರದು ದವಾಖಾನಿಗೆ ಹೋಗಿ.